ಏ ಬಡ್ಡಿ ಮಕ್ಕಳ ನೀವೇ
ಸಾವಕಾಶ ಅಣ್ಣ, ಸಾವಕಾಶ.
ಏನ್ ಸಾವಕಾಶ?
ಕಾಲ್ ಕೈಯಲ್ಲಿ ನಡ್ತಿ ಬಿದ್ದಿದೆ.
ಎಲ್ಲ ಕಾಲ್ ಕೈ ನೀಡೋದು ಬೇಕಾದ್ರೆ ಸೆಂತ ಬಿದ್ಯಲ್ಲ.
ದೇವರಂತೆ ಬೇಸಿಗೆ ಇಲ್ಲ ಸೆಕೆ, ಎದ್ರು ಬೇಡ.
ಏನ ತಮ್ಮ, ಇಷ್ಟು ಸಣ್ಣ ವಯಸ್ಸಿನಲ್ಲಿ, ಇಷ್ಟು ಸಣ್ಣ ವಯಸ್ಸಿನಲ್ಲ.
ಆ ಯಾರು ಯಾರು ಹೇಳು?
ಏ ಅಣ್ಣ ಪೊಲೀಸು ಅವಾಗ ತಡ ಹಾಕರ್ ಯಾರು ನಂಗೆ ಹೆದರ್ಸೋಕೆ? ಅವ ಮಾತು ಬರ್ಲಲ್ಲ, ಈಗ ಬೆತ್ತ ನೋಡ.
ಈ ಬ್ಯಾ ಈ ಈ ಬ್ಯಾ ಅಲ್ಲ, ಬೆತ್ತದಲ್ಲಿ ಕಿಟ್ ನೀನು ಮುರ್ಕ ಬಿಡುವೆ.
ಹಾ, ಏನು ಮುರ್ಕ ಬಿಡೋದು?
ಸೌತೆಕಾಯಿ ಸೌತೆಕಾಯಿ ಮುರ್ಬಿಡುವೆ.
ಇದು ಬೆತ್ತದ ಮುರದಲ್ಲ.
ನಿನ್ನ ಬೆತ್ತ ನೋಡು, ನಿನ್ನ ಕೈ ನೋಡು, ಸೇಮ್ ಇತ್ತು, ಅಟ್ಟೆ ಸೈಜ್ ಇತ್ತು.
ಆ, ನನ್ ಕಾಲಿಗೆ ನೀನು ಸೊಂಟಿಗೆ ಬರ್ಲಿಲ್ಲ.
ಸೊಂಟಕ್ಕೆ ಬರ್ದಿದ್ರೆ
ಹಾರ್ಬೇಡ.
ಸೊಂಟಿಗೆ ಬರ್ಲಾದೆ ಯಾರು
ಏನು?
ಲುಂಗಿ
ಕೊಡಿತರು?
ಆರು ಆರು ಹೊಡಿತಿರೋ.
ಏನೋ ನಿನ್ ಲುಂಗಿ ಏನೋ?
ಏ ರಾಶಿ ಎತ್ಬಿಡ, ಮುಂದಿದಲ್ಲಿ ನೋಡ್ತಾರು.
ಲಾಸು.
ನೋಡ್ರಿ ನೋಡ್ರಿ.
ನಿಂಗೊಂದ್ ಮಾನ್ ಮರ್ಯಾದಿಲ್ಲ ಹೇಳಿ, ನಮ್ಗೆಲ್ಲ ಐತಲ್ ಮಾಡ್ಯಾ.
ಹಾ, ಪೊಲೀಸ ನೀನು?
ಏನ ಪೊಲೀಸಿಗೆ?
ಯಾವ ಪೊಲೀಸ್?
ಯಾವ ಪೊಲೀಸ್ ಇವ?
ಗುರ್ಕ ಗುರ್ಕ ಬಿಡ್ತು ನಂಗೆ ಹೇಳ್ತೀಯ.
ಯಾರು ಗೊತ್ತಿಲ್ಲ.
ಪೀಪರ್ ಹೂವು ನೋಡುವ.
ನಡ್
ಆ ಪೀಪರ್ಗೆ ಪೀಪರ್ಗೆ ಒಳಗಿಟ್ಟೆ.
ಪೀಪರ್ ಇಲ್ಲ ನಿನ್ ಕೂಡ ಗುರುಕಂತೆ. ಒಳ್ಳೆ ಇಟ್ಕೊಂಡು ಕೊಟ್ಟಿ ನಿಂಗೆ.
ನೇಲ್ಗಿನೆ ತಿರ್ಗದಿಲ್ಲ, ನಡ್ತೆ ಬಿದ್ಯಾ ಪೊಲೀಸು.
ಹಾ, ಗಡ್ಡ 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 ನಡೀತೀಯ.
ನಿನ್ನ ನ್ಯಾಲಿ ತಿರ್ತೀಯಲ್ಲ.
ಆ ನೀ ರಶ್ ಹೊಡಿತೆ ಬಿಡ್ಬೇಡ.
ಈಗ ಊರಾಕ ಹಾಕೊಂಬಂದೆ ತೋಡೆ ನೋಡ.
ಯಾರು?
ಈಗ ಸ್ವಲ್ಪ ಪವರ್ ಬಂದಿದ್ದ ಅವನು.
ಅದಲ್ಲ, ಇವ ಇವ ಯಾವ ಪೊಲೀಸು ಮಾರ್ರೆ, ನಮ್ಮ ಮಾಡ್ತೀವಿ ಬಿದ್ಯಾ ಬಂದ್ಕಂಡೆ.
ಅವ್ನು ಸ್ವಲ್ಪ ಅನ್ನ ಬಂದಿದ್ದ ಊರಾಕು.
ಆ
ಲಾಟೆ ಹೋಗ್ಬಿಡ್ತೆ ನಿಂಗೆ.
ಏನು ಸ್ಟೇಷನ್?
ಲಾಟೆಲ್ಲ ಕೋಟಿ ಎತ್ತು ಬಿಡುವೆ ನಿಂದು.
ಅಣ್ಣ, ಸ್ಟೇಷನ್ ಎಲ್ಲಿತ್ತು?
ಆ ಸ್ಟೇಷನ್ ಎಲ್ಲಿ ಬರ ಕಾಣಿಸ್ತದೆ ನಿಂಗೆ?
ಸ್ಟೇಷನ್ ಎಲ್ಲಿತ್ತಾಳ ಗೊತ್ತಿತ್ತಾ?
ಅಂಕೋಲ ಸರ್ಕಲ್ ಬಲ್ಲಿತ್ತು.
ಅಂಕೋಲ ಸರ್ಕಲ್ದಿಲ್ಲ, ಸೈಡಿಗೆ ಇತ್ತದು.
ಸೈಡ್ ಇತ್ತು.
ಆ ಎರಡು ಮಂದಿ ಬರ್ರಿ ನೀವು.
ಏ ಏ?
ಗಂಡು ಮಕ್ಕಳು ಹೋಗ್ಬಿಡ್ರಿ, ಹಾಕ್ಬಿಡ್ವೆ.
ತಡ್ಕ ತಡ್ಕ ತಡ್ಕ.
ಮಾತಾಡ್ಕ.
ನಾವ್ ಏನ್ ಮಾಡಿರ ಕಂಡಾಕ್ತೀನಿ ನಾ?
ಏನ್ ಮಾಡ್ಯಾರ ನಾವು?
ಏನ್ ಮಾಡಿರ?
ಆ ಸಾಕ್ಷಿ
ಸಾಕ್ಷಿ ಏನಿತ್ತ? ಹಾ,
ಆ
ಹುಡುಗಿರ್ ಕೂಡ ಅಲ್ಲಿ ಮಳ್ ಮಾಡ್ಕೊಂಡು ಹಿಂಡಿ ಹೋಗ್ತೀರಿ ನೀವು.
ಹುಡುಗಿರ್ ಕಡೆ,
ಆಯ್ತು, ಏನ್ ಹೇಳ್ತೀಯ ನೋಡು. ಕತ್ತಿ ಕಟ್ಟು, ಮತ್ತೆ ಹೇಳು, ಮತ್ತೆ ಹೇಳು, ಮತ್ತೇನ್ ಹೇಳು.
ಹುಡುಗಿಯರ್ ಕಡೆ ಹೋಗ್ಕೊಂಡೆ.
ಮತ್ತೇನ್ ಹೇಳ ಅಂದ್ರೆ?
ಹಾ, ಮತ್ತೇನ್ ಹೇಳು, ಮುಂದೆ ಹೇಳು, ಮತ್ತೇನ್ ಹೇಳು, ಹೇಳು.
ಆ
ಕತ್ತಿ ಕಟ್ತೀವೇನು? ನೀವು ನೋಡಿದೆ
ಯಾವಾಗ ನೋಡಿದ್ಯಾ?
ನೋಡಿದ್ದೆ ಅವಾಗ ಬಂದ್ಕ ನೋಡ್ಕೊಂಡ್ ಮತ್ತೆ ನೀನು ಬಾಳ್ ಮಾತಾಡ.
ಬೊಮ್ಮಕ್ಕೆ ಕಿತ್ತು ಬಿಡು ಬನ್ನಿ ಒಂದು ರಶಿ ಮಾತಾಡ್ತೀಯ.
ಹಂಗೆ ಮಾಡುವ ಗಂಡು ಬೊಂಬಳೆ ಒಂದೇ ಜೀವನದಲ್ಲಿ, ಮತ್ತೆ ಮತ್ತೇನಿಲ್ಲ.
ಇದ್ಯಾ ಇದ್ ನೋಡು, ಇದ್ಯಾ ನೀ ನಡ್ತೀವಿ ಇದ್ಯಾ ಈ ನಮೂನಿ. ಕೈ ನೋಡು, ಬೆತ್ತ ಕೈ ಒಂದೇ ನಮೂನೆ ಆಗ್ಬಿದ್ದಿ.
ಕೈ ಬೆತ್ತ ಸುಮ್ಮನೆ ಏನ್ ಬೆತ್ತಿಂದ ಇಟ್ಕೊಂಡಿಲ್ಲ.
ಒಣಗಿ ಎಡೆ ಪೆಟ್ಟಿಗೆಲ್ಲ ಪೊಲೀಸ್ ತಕೊಂಡಾರ ಯಾರೋ?
ಹಾ,
ನಿಂದ ಕಾಲ್ಕಿನ ಚಪ್ಪಲ್ ದೊಡ್ಡಾಗಿದಲ್ಲ.
ನೀ ಕೈ ಹಿಡಿಬಿಡ. ಆ ಏ ಚಪ್ಪಲಿನ ಬಗ್ಗೆ ಎಲ್ಲ ಏನ್ ಮಾತಾಡ್ತೆ? ಅಲ್ಲ, ನೀನು ಒಣಗಿ ಎಡೆ ಪೆಟ್ಟಿದಂಗಿವೆ, ನಿಂಗೆ ಯಾರು ಪೊಲೀಸ್ ತಕೊಂಡವ?
ಅಲ್ಲ, ಪೊಲೀಸ್ ಆಗ ಬೂಟೇ ಇಲ್ಲ ಅವನಿಗೆ.
ಅವ್ನ್ ಮಾರ್ದ ಕರಿ ನೋಡ್ ಬನ್ನಿ, ಯಾವ ಪೊಲೀಸ್ ತಕೊಂಡವ ಹೇಳಿ. ಪೊಲೀಸ್ ತಕೊಂಡವ ಯಾರು?
ಅಲ್ಲ, ಪೊಲೀಸರಿಗೆ ಬೂಟೇ ಇಲ್ಲ ಕಾಲಿಗೆ.
ಅಟ್ಟೆ ಒಂದು ಬಾಯಿ ಮುಚ್ಚಿದ್ರು ಒಂದು.
ಏ ತಮ್ಮ ತಮ್ಮ, ನಾವು ಟ್ರೈನಿಂಗ್ ಹೋಗಕ ಪೊಲೀಸ್ ಆದರು.
ಆ ಏನ್ ಟ್ರೈನಿಂಗ್ ಮಾಡ್ದಳು?
ಆ ಗಂಡೆಲ್ಲಾರದು.
ನೀ ಆರ ಆರಾಮಾರ್ವೆ ನೀನು, ನೀ ಆರಾಮಾರ್ವೆ
ಗಂಡೆಲ್ಲಾರದು ಆರ್ ಆರ್ ಹೆಂಗ್ ಬರಕಾಗ್ಯಾವ?
ಕಡಕ್ಕೆ.
ಜೀವದಲ್ಲಿ ಪೌರ್ಸನಿಲ್ಲ.
ಕಡೆಕಂದ್ರೆ ಕಡೆಗೆ ಬಾಲೆ.
ಅಲ್ಲಿ ಯಾರು ಬಂದಂಗ ಆಗ್ತಿಲ್ಲ, ಯಾರು?
ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು, ಯಾರಿಗ ಹೇಳಿ ಬಾಳಬಾರದು, ಲೋಕದ ಸಾರವೇ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಯಪ್ಪ, ಪ್ರೀತಿನ ಸಾಕಾಗೋಯ್ತು. ಎಲ್ಲ ಪ್ರೀತಿ ಮಾಡ್ತಾವ, ಬಿಟ್ಟು ಬಿಟ್ಟು ಹೋತಾವ. ನನಗೆ ಯಾವ ಮದುವೆನ ಮಾಡ್ಕೊಳ್ಳಲ್ಲ ಅಂತ ಮೂರ್ ಜನಕ್ಕೆ ಲವ್ ಮಾಡೀನಿ, ಆ ಮೂರು ಒಂದೂ ಮಾಡ್ಕೊಳ್ಳಲ್ಲ ಅಂತವ. ಅವು ನೋಡಿದ್ರ ಅಣ್ಣನ್ ಕಟ್ಕೊಂತಾನ, ಇವ್ ನೋಡಿದ್ರ ತಮ್ಮನ್ ಕಟ್ಕೊಂತಾನ. ಆ ಪೊಲೀಸ್ ಅಂತೂ ಬ್ಯಾಡ, ಅವನು ಲಾಠಿ ಹಿಡ್ಕೊಂಡು ಬಂದ ಅಂದ್ರ ಹೋಗ ಇವನ ಗಡ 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 ಅವನಂತಾನು ನಾನಂತಾನ, ನನಗ ಗೊತ್ತಾಗಂಗಿಲ್ಲ. ಏನಾರ ಮಾಡಿ ಇವತ್ತು ಯಾರನ್ನಾದ್ರೂ ಪಟಾಯಿಸ್ಲ.
ಆರಾಮದ್ರಿ ಅಲ್ಲ?
ಆರಾಮಿದೆಯಲ್ಲ?
ಆರಾಮಿವಲ್ಲ ಲಾರಿ ಗಿಡಿ ಏನು ನೋಡಿಲ್ಲ.
ಆರಾಮಿದ್ದೀನಿ.
ಹಾ.
ಇಲ್ಲ ಇದ್ದೀರ ಮೂರ್ ಜನನು?
ಹಾ.
ಏನೋ ಅವ್ರ ಸಂಗತಿ ಡ್ಯಾನ್ಸ್ ಮಾಡ್ತೀನಿ ನೀನು.
ರಾಶಿ ನುಲಿ ಬೇಡ.
ನೀ ಯಾವಾಗ ನೋಡಿ? ಏ, ಇಲ್ಲಪ್ಪ, ನಾನು ಅವ್ರ ಸಂಗತಿ. ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಪ್ರೀತಿ ಮಾಡಿ ಅವ್ರ ಸಂಗತಿ ನಾನು ಇಲ್ಲಪ್ಪ.
ನೋಡ,
ಏನು ಸೊಂಟ್ರಿ ನಿಮ್ ಸೊಂಟ?
ಮಡಿಕೆ ಕಂಠ.
ನೀ ನೋಡಿ ಏನ?
ಇವ ಮಡ್ಕಿ ಕೊಂದ.
ಪುಕ್ಸಟ್ಟೆ ಅಂತ ಇಲ್ಲೇ ಉಣ್ತಾನೆ, ಇಲ್ಲೇ ತಿಂತಾನೆ, ಇಲ್ಲೇ ಮನೆಗೆ ಕೊಂತಾನೆ.
ಇಲ್ಲೇ
ಇಲ್ಲ
ಗೊತ್ತಾತಿಲ್ಲ.
ಮಲಗ್ತ್ಯಾ, ಇಲ್ಲೇ ಉಳಿತ್ಯಾ, ಇಲ್ಲೇ ಸೈತ್ಯ,
ಎಲ್ಲಿ ಸಾಯೋದು?
ಇಲ್ಲ, ನೀನು ಗುಬ್ಬಿ ನೀನು ಗುಬ್ಬಿ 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 ಹೇಳಿ ಹಿಂಡಲ್ ಹಾರ್ ಕೂತಿದ್ಯಾ?
ಇಲ್ಲೇ ಹಣ ಕಟ್ತೀರ ಒಂದು.
ಏನ್ ಕೂತಿದ್ಯಾ?
ಅಯ್ಯೋ,
ಎಲ್ಲಿ ಕೂತೀನಿ? ನಿನ್ ತಲೆ ಮೇಲೆ ಕೂತೀನಿ. ಏನ್ ಹಿಂಗ್ ನಡಕಿದ್ರೆ ನಿನ್ ಜೊತೆ ಹೆಂಗಿರ್ಲಿ ಹೇಳು?
ತಲೆ ಮನ್ ಕುಳ್ಬೇಡ, ತಲೆ ಮನ್ ಕೂತ್ಕೊಂಡಿದ ಪಿಟ್ಟಿ ಒಂದ್ ಹಾಕ್ಬೇಡ,
ನೆಕ್ ನೋಡಿ ಏನೇ ಯಾವತ್ತಾದ್ರ?
ನೆಕ್ ನೋಡುದು ಬೇಡ, ಹೊಟ್ಟೆ ಯಾಕೆ ನಡಿಲ್ಲ, ಅದ್ ನೆಕ್ಕದ ಅಭ್ಯಾಸ ನನ್ಗಿಲ್ಲ.
ನನ್ನ ಪೊಲೀಸ್ ಅಂತ ನಿನಗೆ ಯಾರು ಪೊಲೀಸ್ ಮಾಡ್ದವನ?
ಭಗವಂತ, ಇವಳಿಗೆ ಹನ್ನೆರಡು ಜನ ಹೆಣ್ಮಕ್ಳು ಕೊಡಪ್ಪ.
ಕರಿ ಒಂಚೂರು ಅವನನ್ನ.
ಮತ್ತ ಅವ್ರ ಸಂಟಿ ಡ್ಯಾನ್ಸ್ ಮಾಡಿ ಅಂತೆ.
ಏ
ನೀ ನೋಡಿ ಏನ?
ಏ ಏ, ಇವನ್ ಕಡೆ ಡ್ಯಾನ್ಸ್ ಮಾಡ್ಯಾ?
ಏ,
ಏ, ನಾನು ಯಾವಾಗ ನಿನ್ ಕಡೆ ಡ್ಯಾನ್ಸ್ ಮಾಡಿನ?
ನಿನ್ ಡ್ಯಾನ್ಸ್ ಮಾಡಿ ಮತ್ತೆ.
ಕಳ್ಳ ಕಳ್ಳ ನನ್ ಮಕ್ಳವ್ರು.
ಸುಳ್ಳು ಹೇಳಿ ಪ್ರೀತಿನ ಹಾಳು ಮಾಡ್ಬಾರ್ದಾ
ಅಲ್ಲ, ಇವನ್ ಕಡೆ ಡ್ಯಾನ್ಸ್ ಮಾಡ್ಯಾ?
ಏ ಕಳ್ಳ ನನ್
ಹೇಳಾಕತ್ತೀನಿ.
ಮೂರು ಲವ್ ಮಾಡ್ತೀಯ ಅದಕ್ಕೆ ಹಿಂಗ್ ಮೂರ್ ದಿಕ್ಕದ ಅವನಿಗೆ.
ಮಕ್ಳವ್ರು, ಅವ್ರಿಗೆ ತಗೊಂಡು ಹೋಗಕ್ಕೆಲ್ಲ ಬಂದಿದೆ. ಸುಮಾರು ಹಿಂಡಾರ್ದಾರ ಅವ್ರು.
ಎರಡೂ ಮಾತಾಡಕತ್ತಾವ, ಎರಡೂ ಏನೂ ಅರ್ಥನ ಆಗ್ವಲ್ತು ನನಗೆ. ಎರಡೂ ಒಂದೇ ಸಲಕ್ಕೆ ಮಾತಾಡಕತ್ತಾವ.
ಏ, ನೀ ಹೇಳು, ನನ್ನ ಹತ್ರ ಕುಣಿಲ್ಲ ನೀನು.
ನಿನ್ನ ಹತ್ರ ಕುಣ್ದೀನಿ, ಇಲ್ಲ ಅಂದ್ರೆ ಯಾರು?
ನಮ್ಮ ಹತ್ರ ಕುಡ್ಕೊಂಡದಿಲ್ಲ ಅವ್ರ.
ಇವನ ಹತ್ರನೂ ಕುಣ್ದಿಲ್ಲ, ಇವನ ಹತ್ರನೂ ಕುಣ್ದಿಲ್ಲ ನಾನು.
ಕಳ್ಳ ನನ್ ಮಕ್ಳವ್ರು ಸುಮಾರು ಹಿಂಡಾರ್ದಾರು. ಆಕೆ ನೆಕ್ ಹೋಗ್ ಬಂದಿ ಅವಂಗೆ ಸುಮಾರು ಹುಡುಗಿರಿ ಮೋಸ ಮಾಡ್ಯಾರ ಅವರು.
ಎಲ್ಲ ನಿನ್ನ ಹತ್ರ ಪ್ರೂಫ್ ಅದೇನ?
ಯಾ, ಏನ್ ಪ್ರೂಫ್ ಇತ್ತು?
ಬೆಲ್ಲಿಂದ ಇಲ್ಲಿ ಬರ್ತಾನ
ಏನ್ ಪ್ರೂಫ್ ಇತ್ತು?
ಎಲ್ಲ ಕೊಡು ಇಲ್ಲಿ ಪ್ರೂಫ್. ಎಲ್ಲ ಹಾಳು ಮಾಡ್ಬಿಡ್ತೀನಿ ಮತ್ತೆ ನಿನ್ನನ್ನ.
ಕೊಡ್ತೇನೆಲ್ಲ.
ಕರೆಕ್ಟ್ ಆಗಿದ್ಯಾ?
ಗಡ ಗಡ ಗಡ
ಆಗಾಟ ಮಾತಾಡೋದು ಮುಂದಕ್ಕೆಲ್ಲ ನಾನೇನು ಹೋಗೋಣ ಬಾ. ಮೀಟ್ ಮಾಡೋಣ ಇಲ್ಲ ಡೇಟ್ ಮಾಡೋಣ?
ಮ ಸ್ವಲ್ಪ ಏನ್ ಮಾಡುದ?
ಅದಾಯ್ತಾ?
ಹಾ,
ಏ ಮಲ್ಗುದು ಏನ್ ಮಾಡ್ತೀರಾ?
ಏನ್ ಮಾಡುದು ಈಗ?
ಮೀಟು ಬೇಡ,
ನಾವಲ್ಲಣ್ಣ,
ಹೊಡೆದಾಡ್ ಸಾಯ್ತವು.
ಡೇಟು ಬೇಡ, ನಿಮ್ಮ ನಾಟಕ್ಲೆ.
ನಾವ್ ಏನ್ ಲವ್ ಮಾಡೋಕ್ ಹೋಗೋದಿಲ್ಲ, ನೀವ್ ಇಟ್ಟು ಕಂಬಿಡಿ.
ನನ್ನ ಕೆಲಸ ಮುಗಿಸೋತ್ತಾಯ್ತು, ಮೂರ್ ಜನ ಜಗಳ ಹಚ್ಚಿ.
ನಾವು ಲವ್ ಮಾಡೋಕ್ ಹೋಗೋದು ಬೇಡ, ಪೊಲೀಸ್ ಬಂದ್ಯಾ.
ಅಲ್ಲ,
ನವರಂಧ್ರಗಳನ್ನ ಮುಚ್ತೀರಾ?
ಇವೇನ್ ಪಗರ್ ದೊಡ್ಡ ಇತ್ತಕಂತೀರ? ಇವನ್ ದೊಡ್ಡ ಪಗರು ಬೇಡ ಗೊತ್ತೆ. ಅಲ್ಲಿ ಇಲ್ಲಿ ಮೀನ್ ಮಾರ್ಕೆಟ್ ಎಲ್ಲ ತಿರುಗ್ತಿ ಹೊಡಿತೆ, ಎಷ್ಟೊತ್ತಿರು ಸಿಗ್ತಾ
ಎಟ್ಟೆತ್
ಫಸ್ಟಿಗೆ
ಹೊಡಿತಾನ.
ಪಗಾರ ಅವರು.
ಬೇಡಕ್ ಬಂದ್ರು ಪೇಮೆಂಟ್ ಜಾಸ್ತಿ ಇದ್ ನಂಗೆ.
ಹಾ, ನಾ ಬೇಟಿದ್ರು ಪೇಮೆಂಟ್ ಜಾಸ್ತಿ ಇತ್ತು.
ಎಟ್ಟೆತ್ತ
ಪೇಮೆಂಟ್ ಎಷ್ಟು?
ಆ ಎಪ್ಪತ್ತೈದು ಸಾವಿರ.
ಪೇಮೆಂಟ್ ಎಷ್ಟು?
ಎಪ್ಪತ್ತೈದು ಸಾವಿರ ತಗೊಂಡ್ರು ಬೇಡುದು ಬಿಡುದಿಲ್ಲ ಅವರು.
ಅವ್ನ್ ಕಿಸೆಲ್ಲ ರೊಕ್ಕದ ಎಪ್ಪತ್ತೈದು ಸಾವಿರ ಕಿಸೆಲ್ಲ ಅವ್ನೇ ಬಿತ್ಕೊಂಬ ವೇಟಿಗೆ.
ಬೇಡಿದ್ದಿರೋದೇ.
ಆ, ಅಲ್ಲ ಅನ್ಕೊಂಡ ಅನ್ಕೊಂಡ ಈ ಕಡೆ ಒಂದಿಷ್ಟು, ಈ ಕಡೆ ಒಂದಿಷ್ಟು.
ಆ ಹುಲಿಯ ಅದು ಕುಳ್ಳು ಹುಲಿಯ.
ದಂಡ ಕೂತ್ಕ.
ಒಂಥರ ಮುಲ್ಮುಲ ಅಂತ ಐತೆ.
ಮುಲು ಮುಲು ಆದ್ರ ಕಡೆ ಬಾ.
ಯಾರಿಗೆ ಮುಲ ಮುಲ ಅನ್ಕತ್ತ? ನಿನಗ ಅವನ್ಗ?
ಯಾರು ಸಿಕ್ಕ ನಾಳೆ.
ಅವನಿಗೇನು ಮುಲ್ಮುಲ್ ಆಗಿದಂತೆ ನೋಡು.
ಬಾ, ನಾವೇನ್ ಮಾಡುವ ನಾವು?
ಹಾ, ನೀನ್ ಬರ್ತೀರಿ ಸ್ಟೇಷನ್ ಬರ್ತೀಯ, ಏನ್ ಮಾಡ್ತೀಯ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ನಾವು ನೀವು ನೀವು ನೋಡ್ಕೊಳ್ಳಿ, ನಾವು
ಒಳಗ್ ಬರ್ಬೋದಲ್ಲ?
ಹೋಗ್ಲಿ ಬಿಡ, ಎಪ್ಪತ್ತೈದು ಸಾವಿರ. ಈ ಕಡೆ ಬಾ ನೀನು. ದುಡ್ಡಿಗಿಂತ ಜಾಸ್ತಿ ಏನದ ಪ್ರೀತಿ?
ಆ ಆ ಹೆಂಗೆ
ಏನ ಮನಸ್ಸು ಆಗ್ತದ? ದುಡ್ಡು ಬೇಕು ಮೊದಲ.
ಹೆಂಗೆ?
ದುಡ್ಡಿಗೆ ಬಂದಿಲ್ಲ ನೀನಲ್ಲ, ನಿನ್
ಏನ?
ಎಪ್ಪತ್ತೈದು ಸಾವಿರ ಅಂದ್ರೆ ಹೆಂಗೆ?
ಕಡೆ ಸಿಕ್ಕುವೆ ನೀನು, ಹುಡ್ಕ ಮೆಟ್ಟು ಬಿಡುವ ನಿಂಗೆ.
ನಮಗೆ ಐಸಕ್ಕೇನು?
ಯಾರನ್ನ ಪ್ರೀತಿ ಮಾಡ್ಲಿ, ಕೊನೆಗೆ ಹೊತ್ಕೊಂಡು ಹೋಗೋದು ನಿನ್ನ. ಹೋಗ ನೀನು.
ಎಪ್ಪತ್ತೈದು ಸಾವಿರ ಸಂದ್ರೆ ಹೆಂಗೆ ಆ ಬದಿಗೆ?
ಆ ಅವ ನೀನು ಆದ್ರೆ ನೋಡ್ಕೊ ಕುಣ್ಯ ಮೆಟ್ಟಿಕ್ಕುವೆ ಅವನಿಗೆ.
ಅಣ್ಣ, ನೀ ಆ ಬದಿಲ್ಲ, ನಮ್ಗೆ ಯಾವ್ದು ಬೇಡ.
ಅವ್ ಮೂರ್ತಿ ಹೊತ್ತಿಯ ಈರುಳ್ಳಿ ಪ್ಯಾಕೆಟ್ ಉಳಿತಿದ್ ನೋಡ ಹಂಗಿವ.
ಪಾಪ.
ಹಂಗ ನೋಡಿಲ್ಲ, ತುಳ್ದ ಬಿಡ್ಲೆ?
ಆ ಆ
ಅವ್ನು ತುಳಿದ್ರ ನೀ ನನಗೆ ಸಿಗತಿ, ಹೋಗ.
ಆ ಮತ್ತೆ
ಮತ್ತು ಸೊಕಾಸು ಹೋಗು, ಯಾಕಡ ಅದು ಮತ್ತೆ ಅಲ್ಲಿ ಇದ್ರಲ್ಲಿ ಕಾಮಂಗಿಲ್ಲ ನೀನು.
ಹೇಳಿ ಮೊಕ್ಕಲು ನಿಂದು
ಕನ್ನಡಕ ಕೆಂಪು ಮುಸುಡಿ ಹಾಕುದಿ.
ಮೊಕ್ಕ ನೋಡು, ಕೆಂಪು ಹಾಕಿದ್ಯಾ?
ಹಾ, ಯಾಕಂದ್ರೆ ಸುಖ ಇಲ್ಲ.
ಸೈಕಲ್ ಸೀಟ್ ಇದ್ದಾಗಿತ್ತು ಮೊಕ್ಕ ನೋಡ್ರೆ.
ಏ ಯಪ್ಪ, ಏಯ್ ಏ ಅಮ್ಮ, ಏ ಡಾರ್ಲಿಂಗು, ಏ ಚಿನ್ನು, ಏ ಬಂಗಾರ.
ವಾ,
ಕೇಂದ್ರ ಕೇಂದ್ರ ನಿಂದು ಹೆಂಗೆ ಅಂತಿದ್ದು?
ಹೆಂಗೆ ನೋಡಿ, ಬೇರೆ ಇಲ್ಲ, ಡಾರ್ಲಿಂಗ್ ಅಂತಿ.
ನೀ ಆಬದಿ ಹೋಗ್ ಮಾತ್ರೆ ಆಬದಿ ಹೋಗ್ ನೋಡ್ಬಲ್ಲಿ.
ನೀ ಆ ಬದಿ ಹೋಗು.
ಏ ನೀನ್
ನಾವು ಮಾತ್ರ ಮಾತ್ರ
ನಾವು ಹೆದರ್ತಾವ, ಬಾ ಈ ಕಡೆ ನೀನು.
ಒಟ್ಟಿಗೆ ಬರುದಿಲ್ಲ ನೀನು.
ಬಾ.
ನಾನು ಲಾಠಿ ಆಟ ನಿಂತಿಲ್ಲ ನೀನು, ಮತ್ ಮಾತಾಡ್ತೀಯ.
ಅವಾಗಿಂದ ಸೊಟ್ಟಿ ಬರಲ್ಲ ಸೊಟ್ಟಿ ಬರಲ್ಲ ಮಾಡ್ತೀಯ, ಮತ್ತೇನು ಬರೋದಿಲ್ಲ ಅವನಿಗೆ. ಏ ಏನ್ ಮಾಡೋ, ಹೇಳ್ಕೊ ಬಿಡುವ ಇಲ್ಲಿ, ವಯಸ್ಸು ಇಲ್ಲಿ ಬಾಲೆ ತಿರ್ಕೋಗುವ ಏನು
ಅಲ್ಲೆಲ್ಲ ನೀನು ತಿರ್ಸ್ಕೊ.
ಯೇ
ಯಾಳೆ ಕುಳಿತಿಲ್ಲ ಹಂಗ ಕುಳುವ.
ಹೋದ ಏನ್ ಜನ್ಮನು ಎಷ್ಟು ಬಯಸ್ಕೋತೇವ ಮರ ನೀನು.
ಬಲ್ಲಿ, ಯಾಕೆ ತಪ್ಸ್ಕೊಂಡ್ ಆಗೋದಿಲ್ಲ ನನ್ನ ಹತ್ರ.
ಇಲ್ಲ.
ನಿಂಗೇನ್ ಜೀಪ್ ತರ್ಬೇಕಾ?
ಯೇ.
ಬೇಡ ಬೇಡ ಬೇಡ,
ಬೇಡ, ಜೀಪ್ ಬೇಡ, ನೀ ಫಸ್ಟ್ ಸೈಕಲ್ ಹುಡುಕಲಿ, ಗಾಡಿ ಜೀಪ್ ತಗೊಂಬ ಬಾ, ನಾವು ಬಾ.
ಗಾಡಿ ಜೀಪ್ ತಗೋಣ.
ಇವನ್ ಮಾತು ಹೇಳ್ತಾ ಇದೆ,
ಅಣ್ಣ, ಪ್ಲೀಸ್ ಬಾ,
ಡಾರ್ಲಿಂಗು, ಮತ್ತೆ ಸಿಗೋಣ.
ಆಮೇಲೆ ಸಿಗುವ.
ಏ, ನಿನಗೆ ಯಾರು ಹೇಳಿದ?
ಆಮೇಲೆ ಸಿಗುವ.
ಅವ್ನಿಗೆ ಹೇಳಿದ, ಹೋಗ ನೀನು.
ಆಯ್ತಣ್ಣ, ಒಂದು ಅಡಿ ಕಂಡಲ್ಲೇ ಕಿಡಿಕೊಂಬ.
ಏನ್ ಹೊಡಿ ಹೊಡ್ತಾ ನೀನು ಅದ ಹೇಳ ಹೋದ್ನಲ್ಲ.
ಹೊಡಿ ಹೊಡ್ತಾ.
ಏನೋ ತಾಳ.